colornumerology ಎಷ್ಟೋ ಜನಕ್ಕೆ ಸೊಲ್ಯೂಷನ್ ಕೊಟ್ಟಿದ್ದೀನಿ ಸರ್. ತುಂಬಾ ಖುಷಿಯಾಗಿದ್ದಾರೆ. ಮತ್ತೆ ಬ್ಯಾಕ್ ಪೇನ್ಗಳು ವಾಸಿ ಆಗ್ತಿದ್ದಾವೆ. ತುಂಬಾ ಖುಷಿ ಅನಿಸ್ತಾ ಇದೆ ಸರ್.
ನಿಮ್ಗೆ ಏನಾಯ್ತು?
ಹೇಗೆ ಅಂದ್ರೆ, ಇಷ್ಟೊತ್ತು ಸ್ವಲ್ಪ ಈಗಿಂದ ಕೆಲಸದಿಂದ ಬಂದೆ ಸರ್, ಸುಸ್ತಾಗಿತ್ತು. ಬಟ್ ಈಗ ನಿಮ್ ಕ್ಲಾಸ್ ಶುರು ಆಗಿದ ತಕ್ಷಣ, ನಂಬರ್ ಹಾಕಿದ ತಕ್ಷಣ ನೀವ್ ಏನ್ ಹೇಳ್ತೀರಾ ನೆಕ್ಸ್ಟ್ ಅಂತ ವೆಯ್ಟ್ ಮಾಡ್ತಾ ಇದೀನಿ ಸರ್. ಅಂದ್ರೆ ಇಂಟ್ರೆಸ್ಟ್ ಬಂದಿದೆ ಸರ್.
ಇಂಟ್ರೆಸ್ಟ್ ಯಾಕೆ ಬಂದಿದೆ ಗೊತ್ತಾ? ಈ ನಂಬರ್ 2 ಡಾರ್ಕ್ ಬ್ಲೂ ಹಾಕಿದ 5 ನಿಮಿಷಕ್ಕೆ ನಿಮ್ ಸುಸ್ತು ಹೋಗ್ಬಿಟ್ಟಿದೆ. ಇವಾಗ ನೋಡಿ, ನಿಮ್ ಬಾಡಿ ಮೈಂಡ್ ಎರಡು ಫ್ರೆಶ್ ಇರುತ್ತೆ.
ಹೌದು, ನೀವು ನೆಕ್ಸ್ಟ್ ಏನ್ ಹೇಳ್ತೀರಾ, ಏನ್ ಹೇಳ್ತೀರಾ ಅಂತ ಕಾಯ್ತಾ ಇದೀನಿ ಸರ್.
ಇದೇನಾ? ಏನ್ ಹೇಳ್ತೀರಾ ನೆಕ್ಸ್ಟ್ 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 ಕಾಯ್ತಾ ಇದ್ದೀರಾ. ಅದೇ ನಂಬರ್ 2 ಡಾರ್ಕ್ ಬ್ಲೂ ಹಾಕಿಲ್ಲ ಅಂದ್ರೆ ನೀವ್ ಹೆಂಗಿರ್ತಿದ್ರಿ?
ಫುಲ್ ಸುಸ್ತಾಗಿರ್ತಿತ್ತು ಸರ್.
ಸುಸ್ತಾಗಿ ಏನೋ ಬಸವರಾಜ್ ಹೇಳ್ಕಂತಾನೆ ಹೇಳ್ಕೋಗಪ್ಪ, ಆಮೇಲೆ ರೆಕಾರ್ಡಿಂಗ್ ನೋಡ್ಕೋತೀನಿ ನಾನು ಅಂತಿದ್ದೆ ಅಲ್ವಾ? Thank you. ಯಾವ ಊರಿಂದ?
ಇಲ್ಲ ಸರ್, ಬೆಂಗಳೂರು.
ಬೆಂಗಳೂರಿಂದ.
ಹಾಂ sir.
So welcome to Basava Acu Academy and colour numerology.
I am a TEM student also sir.
Super, ಅದ್ಭುತ. ಹೇಗ್ ಕಲಿತಾ ಇದ್ರ TEM ನ?
Sir super ಆಗಿ ಆಗ್ತಿದೆ ಸರ್. colornumerology ಎಷ್ಟೋ ಜನಕ್ಕೆ ಸೊಲ್ಯೂಷನ್ ಕೊಟ್ಟಿದ್ದೀನಿ ಸರ್. ತುಂಬಾ ಖುಷಿಯಾಗಿದ್ದಾರೆ. ಮತ್ತೆ ಬ್ಯಾಕ್ ಪೇನ್ಗಳು ವಾಸಿ ಆಗ್ತಿದ್ದಾವೆ. ತುಂಬಾ ಖುಷಿ ಅನಿಸ್ತಾ ಇದೆ sir.
Thank you very much.
Thank you very much sir.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.